ಪುಷ್ಪದಲ್ಲಿ ಅಬ್ಬರಿಸಿದ ಸ್ಟೈಲಿಶ್ ಸ್ಟಾರ್ Alluarjun ಈಗ Pushpa2ನಲ್ಲಿ ಸಖತ್ ಬ್ಯುಸಿಯಾಗಿದ್ದಾರೆ. ಕೋಟ್ಯಾಂತರ ರೂಪಾಯಿ ಸಂಭಾವನೆ ಪಡೆಯುವ ಐಕಾನ್ ಸ್ಟಾರ್ ಐಷಾರಾಮಿ ಜೀವನ ನಡೆಸ್ತಾರೆ. ಐಷಾರಾಮಿ ಜೀವನದ ಮಧ್ಯೆಯೂ ಸಿಂಪಲ್ ಆಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಇದಕ್ಕೆ ಉದಾಹರಣೆ ಎಂಬಂತೆ ನಟನ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದು, ಸ್ಟಾರ್ ನಟನ ಸರಳತೆಯನ್ನ ಕಂಡು ಫ್ಯಾನ್ಸ್ ಹಾಡಿ ಹೊಗಳುತ್ತಿದ್ದಾರೆ. ಜಾಗತಿಕ ಮಟ್ಟದಲ್ಲಿ Alluarjun ಫೇಮಸ್. ಸದ್ಯ Pushpa2ನಲ್ಲಿ ಬ್ಯುಸಿ ಇದ್ದಾರೆ. ಎಷ್ಟೇ ಬ್ಯುಸಿ ಇದ್ರೂ ನಟ ಕುಟುಂಬದ ಜೊತೆ ಕಾಲ ಕಳೆಯೋದನ್ನ ತಪ್ಪಿಸಲ್ಲ. ಆಗಾಗ ಪತ್ನಿ ಸ್ನೇಹಾ ರೆಡ್ಡಿ ಜೊತೆ ಪ್ರಯಾಣ ಮಾಡ್ತಿರ್ತಾರೆ. ಈಗ ಪತ್ನಿ ಜೊತೆ Alluarjun ರಸ್ತೆಯ ಬದಿಯ ಡಾಬಾದಲ್ಲಿ ಕಾಣಿಸಿಕೊಂಡಿದ್ದು, ನಟನ ಸರಳತೆಗೆ ಫ್ಯಾನ್ಸ್ ಅಚ್ಚರಿಗೊಂಡಿದ್ದಾರೆ. 5 ಸ್ಟಾರ್ hotel ಆದ್ರೂ ಸರಿ, ಡಾಬಾದಲ್ಲಾದ್ರೂ ಓಕೆ ಎನ್ನುವಂತೆ Alluarjun ಪತ್ನಿ ಜೊತೆ ತಗಡಿನ ಶೀಟ್ ಹಾಕಿರುವ ಚಿಕ್ಕ ಡಾಬಾದಲ್ಲಿ ಊಟ ಮಾಡಿದ್ದಾರೆ. ವೈರಲ್ ಆಗಿರುವ ಫೋಟೋದಲ್ಲಿ ಬೇರೆ ಗ್ರಾಹಕರು ಕಾಣಿಸಲ್ಲ. Alluarjun ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಊಟ ಸವಿದಿದ್ದಾರೆ. ಸ್ಟಾರ್ ನಟರು ಐಷಾರಾಮಿ ಜೀವನ ನಡೆಸೋದು ಸಹಜ. ಸಾಮಾನ್ಯರಂತೆ ಆಗಾಗ ಹೊರಗೆ ಕಾಣಿಸಿಕೊಳ್ಳಲ್ಲ. ಆದ್ರೆ Alluarjun ಮಾತ್ರ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಚಿಕ್ಕ hotel ನಲ್ಲಿ ಕೂತು ಊಟ ಸವಿದಿದ್ದಾರೆ. ಇನ್ನು ಸಿನಿಮಾ ವಿಚಾರಕ್ಕೆ ಬರೋದಾದ್ರೆ ಆಗಸ್ಟ್ 15ರಂದು Pushpa2 ಚಿತ್ರ ಬಿಡುಗಡೆಯಾಗಲಿದೆ. Alluarjun, ರಶ್ಮಿಕಾ ಮಂದಣ್ಣ, ಫಹದ್ ಫಾಸಿಲ್ ಸೇರಿದಂತೆ ದೊಡ್ಡ ತಾರಾಗಣವೇ ಚಿತ್ರದಲ್ಲಿದೆ. ಸುಕುಮಾರನ್ ಆಕ್ಷನ್ ಕಟ್ ಹೇಳ್ತಿರುವ Pushpa2 ತೆರೆ ಕಂಡ ಬಳಿಕ Alluarjun ಚಾರ್ಮ್ ಇನ್ನಷ್ಟು ಹೆಚ್ಚಾಗೋದ್ರಲ್ಲಿ ನೋ ಡೌಟ್. ಯಾಕಂದ್ರೆ ಬಿಡುಗಡೆಗೂ ಮುನ್ನವೇ ಈ ಸಿನಿಮಾ ನೂರಾರು ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಿದೆ. ಆದ್ರೆ ಗಲ್ಲಾಪೆಟ್ಟಿಗೆಯಲ್ಲಿ ಎಷ್ಟು ಕಲೆಕ್ಷನ್ ಮಾಡಲಿದೆ ಅನ್ನೋದನ್ನ ಕಾದು ನೋಡ್ಬೇಕು.